ನಮ್ಮ ಪಕ್ಷದ ನಾಯಕರಾದಂಥ ಮತ್ತು ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಮತ್ತು KPCC ಅಧ್ಯಕ್ಷರಾದಂಥ DK Shivakumar ಸಾಹೇಬರು, ಏನು ನಾವು ಜಿಲ್ಲಾ ಕಾಂಗ್ರೆಸ್ನಿಂದ ಸುಮಾರು 8 ವರ್ಷಗಳಿಂದ ನಾವು ಪಕ್ಷ ಸಂಘಟನೆಯನ್ನು ನಾವು ಮಾಡೋದ್ರಿಂದ ಮತ್ತು KPCC ಅವರು ಕೊಟ್ಟಂಥ ಹಲವು ಟಾಸ್ಕ್ಗಳನ್ನು ನಾವೆಲ್ಲ ಯಶಸ್ವಿಯಾಗಿ ನಿರ್ವಹಿಸೋದ್ರಿಂದ ನಮ್ಮ ಸಂಘಟನೆಯನ್ನು ನೋಡಿ ನಮಗೂ ನಾವು ಕೇಳ್ಕೊಂಡಿದ್ದೀವಿ, ನಮಗೊಂದು ಅವಕಾಶ ಕೊಡಿ, ನಾವು ಸಂಘಟನೆಯಲ್ಲಿ ಸುಮಾರು 8 ವರ್ಷಗಳಿಂದ ಕೆಲಸ ಮಾಡಿದ್ದೀವಿ, ಸಾರ್ವಜನಿಕವಾಗಿ ಕೆಲಸ ಮಾಡಬೇಕು, ರೈತರ ಪರವಾಗಿ ಕೆಲಸ ಮಾಡಬೇಕು, ನಮಗೊಂದು ಆ ಥರದ್ದು ಏನಾದ್ರು ಇದ್ದರೆ ಒಂದು ಅವಕಾಶ ಮಾಡಿ ಅಂತ ನಾವು ಕೇಳ್ಕೊಂಡಾಗ ಆವಾಗ ಅವರು ಈ ಕಾಡಾ ಅಧ್ಯಕ್ಷರಾಗಿ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾನು ಸುಮಾರು 7 ವರ್ಷಗಳ ಕಾಲ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದರಲ್ಲಿ ರೈತರ ಪರವಾಗಿ ಮತ್ತು ಸಾರ್ವಜನಿಕರ ಪರವಾಗಿ ಕೆಲಸವನ್ನು ಮಾಡಬೇಕನ್ನೋ ಆಸೆ ಇದೆ. ನಾನು ಒಬ್ಬ ರೈತ ಕುಟುಂಬದಿಂದ ಬಂದಿರತಕ್ಕವನು, ಆದ್ದರಿಂದ ರೈತರ ಪರವಾಗಿ ಏನಾದ್ರು ಇಲ್ಲಿ ಹೆಚ್ಚಿನ ಕೆಲಸಗಳಿದ್ದರೆ ಅದಕ್ಕೆ ಒತ್ತು ಕೊಟ್ಟು ಮಾಡೋ ಅಂಥದ್ದನ್ನು ಮಾಡ್ತೀನಿ. ಜೊತೆಗೆ ಕಳೆದ ವರ್ಷ ತಮ್ಮೆಲ್ಲರಿಗೂ ತಿಳಿದಿದೆ, ಮಳೆ ಕಮ್ಮಿ ಇರೋದ್ರಿಂದ ಬರಗಾಲದ ಒಂದು ಛಾಯೆ ಈ ಸಾರಿ ಇದೆ. ಅದನ್ನೆಲ್ಲ ಗಮನಿಸ್ಕೊಂಡು ಅದರಲ್ಲಿ ಇದರಲ್ಲಿ ಏನು ಅನುದಾನ ಇದೆ ಮತ್ತು ಇದರಲ್ಲಿ ಅನುದಾನ ಸಾಲಿಲ್ಲ ಅಂದರೆ ನಮ್ಮ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಇದಕ್ಕೆ ಸಂಬಂಧಪಟ್ಟಂತೆ ಜಲಾನಯ ಸಂಬಂಧಪಟ್ಟಂತೆ ನೀರಾವರಿ ಸಚಿವರಾದಂಥ ನಮ್ಮ KPC ಅಧ್ಯಕ್ಷರಾದ DK Shivakumar ಸಾಹೇಬರಿದ್ದಾರೆ. ಅವ್ರ ಜೊತೆಲಿ ಇದ್ರ ಬಗ್ಗೆ ಚರ್ಚೆ ಮಾಡಿ ಬರಗಾಲ ಇದೆ, ರೈತರಿಗೆ ಮತ್ತು ಕುಡಿಯೋ ನೀರು ಬಗ್ಗೆ ಏನಾದರೂ ಅವಕಾಶ ಮಾಡೋದಿದ್ದರೆ ಮಾಡಿ ಹೆಚ್ಚಿನ ಅನುದಾನವನ್ನು ಕೊಡಿ ಅಂತ ಕೇಳಿ ಸಾರ್ವಜನಿಕರಿಗೆ ಮತ್ತು ರೈತರಿಗೆ ತೊಂದರೆ ಆಗದೆ ಥರ ನಾವು ಕೆಲಸವನ್ನು ಮಾಡಬೇಕನ್ನೋ ಆಸೆ ಇದೆ. ತುಂಬ ಆಸೆಯಿಂದ ಈ ಒಂದು ಇದನ್ನು ಮಾಡ್ಕೊಂಡಿದ್ದೀನಿ. ಸಾರ್ವಜನಿಕ ಕೆಲಸಗಳನ್ನ ಮಾಡಬೇಕು, ರೈತರ ಪರವಾಗಿ ಕೆಲಸಗಳನ್ನ ಮಾಡಬೇಕು ಅಂತ ಇಟ್ಕೊಂಡಿದ್ದೀನಿ. ಆ ಕೆಲಸವನ್ನು ಮಾಡೇ ಮಾಡ್ತೀನಿ ಅನ್ನೋ ನಂಬಿಕೆ ನನ್ನಲ್ಲಿದೆ.
ಸರ್, ಈ ಹಿಂದೆ ಇದ್ದಂಥ ಅಧ್ಯಕ್ಷರುಗಳಾಗಿರ್ಬೋದು, ಹಿಂದೆ ಬಂದಂಥ ಇನ್ನಷ್ಟು ಯೋಜನೆಗಳ ರೂಪುರೇಷೆ ತಮ್ಮದೇ ಸರ್ಕಾರ ಇದೆ, ತಾವು ಯಾವ ಹೊಸ ಯೋಜನೆಗಳನ್ನ ತರಲಿಕ್ಕೆ ಅದನ್ನು ಪ್ರಯತ್ನಗಳನ್ನು ಮಾಡ್ತಾ ಇದ್ದೀರಿ?
ಈ ಕಾಡ ವ್ಯಾಪ್ತಿಗೆ ಏನು ಬರುತ್ತೆ ಅನ್ನೋದನ್ನು ನಾನು ಇನ್ನೂ ಮೀಟಿಂಗ್ ಮಾಡಿಲ್ಲ. ನಾಳೆ ಇನ್ನು ಮೀಟಿಂಗ್ ಮಾಡಿ ನಾವೆಲ್ಲ ಚರ್ಚೆ ಮಾಡಿ ಇದರಲ್ಲಿ ಏನು ಹೊಸ ಯೋಜನೆಗಳನ್ನು ನಾವು ಹಾಕಬೋದು, ರೈತರಿಗೆ ಮತ್ತು ಜನತೆಗೆ ಏನು ಅನುಕೂಲ ಆಗೋಂಥದ್ದು, ಕುಡಿಯೋ ನೀರಿಗೆ ಏನಾದ್ರು ಅವಶ್ಯಕತೆ ಏನಾದ್ರು ಇದೆಯಾ, ಇಂಥ ಹೊಸ ಹೊಸ ಯೋಜನೆಗಳೇನಾದ್ರು ಇದೆಯಾ ಅಂತ ನಾನು ಅಧಿಕಾರಿಗಳ ಜೊತೆಲಿ ಚರ್ಚೆ ಮಾಡಿ ಅನಂತರ ಹೊಸ ಯೋಜನೆಗಳಿದ್ದರೆ ನಮ್ಮದೇ ಸರ್ಕಾರ ಇರೋದ್ರಿಂದ, ಆಮೇಲೆ ನೀರಾವರಿ ಸಚಿವರು ನಮ್ಮ KPCC ಅಧ್ಯಕ್ಷರೇ ಆಗಿರೋದ್ರಿಂದ ಅವರಲ್ಲಿ ಹೆಚ್ಚಿನ ಒಂದು ಇಲ್ಲಿ ಏನು ಇದಕ್ಕೆ ಸೇರಿದ ಅಚ್ಚುಕಟ್ಟಿಗೆ ಸೇರಿದಂಥ ಪ್ರದೇಶಗಳಿಗೆ ಏನು ಮಾಡ್ಬೋದು ಅನ್ನೋದನ್ನು ಅವರ ಮಾರ್ಗದರ್ಶನದಲ್ಲೇ DK ಸಾಹೇಬರು ಮತ್ತು ನಮ್ಮ ಸಿದ್ದರಾಮಯ್ಯ ಸಾಹೇಬರ ಮಾರ್ಗದರ್ಶನ ಜೊತೆಗೆ ನಮ್ಮ ಎರಡೂ ಜಿಲ್ಲೆಯ ನಮ್ಮ ಹಿರೀಕರಿದ್ದಾರೆ, MLAಗಳಿದ್ದಾರೆ ಮತ್ತು ಮಾಜಿ MLAಗಳಿದ್ದಾರೆ, ನಮ್ಮ ವಿಜಯ್ ಕುಮಾರ್ ಇದ್ದಾರೆ, ನಮ್ಮ ಮೈಸೂರು ಜಿಲ್ಲಾ ಕಾಂಗ್ರೆಸ್, ಇವರುಗಳೆಲ್ಲ ಮಾರ್ಗದರ್ಶನನ ನಾವು ಪಡೆದು ಏನು ಕೆಲಸ ಮಾಡ್ಬೋದು ಅದನ್ನು ಪ್ರಾಮಾಣಿಕವಾಗಿ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ.
ಸರ್, ಇನ್ನು ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಚಾಮರಾಜನಗರ ಮತ್ತು ಮೈಸೂರು ಎರಡು ಜಿಲ್ಲೆದ ಜವಾಬ್ದಾರಿ ಮತ್ತೆ ಹೆಚ್ಚಾಗಿದೆ ತಮಗೆ. ಈ ನಿಟ್ಟಿನಲ್ಲಿ ಯಾವ ರೀತಿ ಕೆಲಸಕ್ಕೆ ಅದನ್ನು ಸಮಯ ಅಂದಿಸ್ಕೊಂತೀರ ಅಂತ?
ಈಗ ನಾವು ಹಿಂದಿನಿಂದ ಸಂಘಟನೆಯಿಂದನೇ ಬಂದಿರೋದ್ರಿಂದ ನಮಗೇನು ಅದೇನು ತೊಂದರೆ ಆಗೋದಿಲ್ಲ. ಅಂದರೆ ಜವಾಬ್ದಾರಿ ನನ್ನ ಒಬ್ಬನ ಮೇಲೆ ಏನು ಬೀಳೋದಿಲ್ಲ, ಎಲ್ಲರೂ ಇದ್ದಾರೆ, ಮಂತ್ರಿಗಳಿದ್ದಾರೆ, ಮತ್ತು MLAಗಳಿದ್ದಾರೆ, ex-MLA ಇದ್ದಾರೆ. ನನಗೊಂಚೂರು ಹೆಚ್ಚಿನ ಜವಾಬ್ದಾರಿ ಬರುತ್ತೆ. ನಾನು ಹಿಂದೆನೂ 8 ವರ್ಷ ಸಂಘಟನೆಯಲ್ಲೇ ಇರೋದ್ರಿಂದ ನಾದೇನು ತೊಂದರೆ ಆಗೋದಿಲ್ಲ. ಮತ್ತು ಚಾಮರಾಜನಗರ ಲೋಕಸಭಾ ಹೇಳಿ ಕೇಳಿ ಕಾಂಗ್ರೆಸ್ಸಿನ ಭದ್ರಕೋಟೆ. ಈಗಾಗಲೇ ನಾವು 8 ಕ್ಷೇತ್ರದಲ್ಲಿ 7 ಕ್ಷೇತ್ರವನ್ನು ನಾವು ಕಾಂಗ್ರೆಸ್ನವರು MLA ಚುನಾವಣೆಯಲ್ಲಿ, ವಿಧಾನಸಭಾ ಚುನಾವಣೆಯಲ್ಲಿ ನಾವು ಗೆದ್ದಿದ್ದೀವಿ. ಆದ್ದರಿಂದ ಇಲ್ಲಿ ಕಾಂಗ್ರೆಸ್ಗೆ ಪೂರಕವಾದ ಒಂದು ವಾತಾವರಣ ಇರೋದ್ರಿಂದ ಈ ಲೋಕಸಭೆ ಎಲೆಕ್ಷನ್ಲಿ ನಾವು ಖಂಡಿತವಾಗಿ ಗೆಲ್ತೀವಿ. 100ಕ್ಕೆ 100% ನಾವು ಗೆದ್ದೇ ಗೆಲ್ತೀವಿ ಲೋಕಸಭೆ ವ್ಯಾಪ್ತಿಯಲ್ಲಿ. ಮತ್ತು ನಮ್ಮ ವಿಜಯಕುಮಾರ್ ಅವರು ಸಹ ಸುಮಾರು 10 ವರ್ಷಗಳ ಕಾಲ ಅವರು ಕೆಲಸವನ್ನು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಅವರು ನುರಿತ ರಾಜಕಾರಣಿ. ಅವರು ಮತ್ತು ನಾವು ಇಬ್ಬರು ಸರಿ, ಯಾಕಂದರೆ ಇವ್ರಿಗೂ 4 ಕ್ಷೇತ್ರ ಸೇರುತ್ತೆ, ನನಗೂ 4 ಕ್ಷೇತ್ರ ಸೇರುತ್ತೆ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ. ನಾವಿಬ್ಬರು ಕೋಆರ್ಡಿನೇಟ್ರಾಗಿ ನಮ್ಮ ಮಂತ್ರಿಗಳು ಮತ್ತು ಜೊತೆಗೆ ಈ ಜಿಲ್ಲೆಯವರೇ, ನಮ್ಮ ಈ ಕ್ಷೇತ್ರದವರೇ ನಮ್ಮ ಸಿದ್ದರಾಮಯ್ಯ ಸಾಹೇಬರ ಇರೋದ್ರಿಂದ ಅವರು ಇದಕ್ಕೆ ಹೆಚ್ಚಿನ ಒತ್ತನ್ನು ಕೊಡ್ತಾರೆ. ಅವರ ಒಂದು ಮಾರ್ಗದರ್ಶನದಲ್ಲಿ, ಅವರ ಒಂದು ಬೆಂಬಲದಿಂದ ನಾವು ಖಂಡಿತವಾಗಿ ಲೋಕಸಭೆ ಎಲೆಕ್ಷನ್ನ ಗೆದ್ದೇ ಗೆಲ್ತೀವಿ. ಮತ್ತು ಇದನ್ನು ಅಭಿವೃದ್ಧಿ ಮಾಡ್ಬೇಕಾದ್ರೂ ನಮಗೇನಿದಿಲ್ಲ. ಯಾಕಂದರೆ ಈ ಭಾಗ ಕಂಡ್ರೆ, ನಮ್ಮ ಮೈಸೂರು ಚಾಮರಾಜನಗರ ಕಂಡ್ರೆ ವಿಶೇಷವಾದ ಒಂದು ಪ್ರೀತಿ ನಮ್ಮ ಸಿದ್ದರಾಮಯ್ಯ ಸಾಹೇಬರಲ್ಲಿ ಇರೋದ್ರಿಂದ ನಾವೆಲ್ಲರೂ ಕೆಲಸ ಮಾಡೋಕ್ಕೆ ಒಂದು ಅನುಕೂಲ ಆಗುತ್ತೆ. ಅದು ಅಭಿವೃದ್ಧಿ ಕೆಲಸ ಆಗಿರ್ಬೋದು, ಪಕ್ಷ ಸಂಘಟನೆ ಆಗ್ಬೋದು, ಮಾಡೋಕ್ಕೆ ಒಳ್ಳೆಯ ಅವಕಾಶಗಳಿವೆ, ಮಾಡೇ ಮಾಡ್ತೀವಿ.
ವಿಧಾನಸಭಾ ಚುನಾವಣೆಯಲ್ಲಿ ಆ ಸಂಘಟನೆ ಮತ್ತು ಇದು ನಿಮಗೆ ಯಶಸ್ವಿಯಾಗಿ ರಿಸಲ್ಟ್ನ ತಂದುಕೊಟ್ಟಿದೆ. ಲೋಕಸಭಾ ಚುನಾವಣೆ ಅಷ್ಟು ಈಸಿ ಅನ್ಸುತ್ತಾ ಅಥವಾ ಏನು ಟಫ್ ಫೈಟ್ ಇದೆ ಅಂತ?
ನನಗೆ ಆಗ ಅನ್ಸೋದಿಲ್ಲ. ಯಾಕಂದರೆ ನಾವು ಕಾರ್ಯ ಇದು ನಮ್ಮ ವಿಧಾನಸಭಾ ಇದ್ರ ಟೈಮಲ್ಲಿ ನಾವೇನು ಘೋಷಣೆಗಳನ್ನು ಮಾಡಿದ್ದೆವು, 5 ಗ್ಯಾರಂಟಿಗಳನ್ನು ನಾವು ಯಶಸ್ವಿಯಾಗಿ ನಿಭಾಯಿಸಿದ್ದೀವಿ. ಪ್ರತಿಯೊಂದು ಗ್ಯಾರಂಟಿನೂ ಜನರಿಗೆ ತಲುಪುವಂಥ ಕೆಲಸಗಳನ್ನು ಮಾಡಿದೆ, ಯಾವುದರಲ್ಲೂ ಲೋಪ ಆಗಿಲ್ಲ. ಅದು ಅನ್ನ ಭಾಗ್ಯ ಆಗಿರ್ಬೋದು, ಮತ್ತು ಅನ್ನ ಇದಿರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಗೃಹಜ್ಯೋತಿ ಇರ್ಬೋದು, ಶಕ್ತಿ ಯೋಜನೆ ಇರ್ಬೋದು, ಎಲ್ಲನೂ ಸಮರ್ಪಕವಾಗಿ ಸಿದ್ದರಾಮಯ್ಯ ಸಾಹೇಬರು ನಿರ್ವಹಿಸಿದ್ದಾರೆ. ಮತ್ತು ಪ್ರತಿಯೊಂದು ಜನರ ಇದಕ್ಕೆ ಬಳಿಗೆ ತಲುಪಿದೆ. ಆದ್ದರಿಂದ ನಾವು ಇದು ಜನರಿಗೆ ತಲುಪಿರೋದ್ರಿಂದ ನಾವು ಖಂಡಿತವಾಗಿ ಗೆದ್ದೇ ಗೆಲ್ತೀವಿ. ಯಾಕಂದರೆ ಒಳ್ಳೆಯ ಇಡೀ ದೇಶದಲ್ಲಿ ಈ ಥರ ಯಾರೂ ಗ್ಯಾರಂಟಿಗಳನ್ನು ಕೊಟ್ಟು ಇಲ್ಲ, ಕೊಟ್ಟು ಪೂರೈಸೋಕ್ಕೂ ಆಗಿಲ್ಲ. ಬಟ್ ಸಿದ್ದರಾಮಯ್ಯ ಸಾಹೇಬರು ಅದನ್ನು ಯಶಸ್ವಿಯಾಗಿ ನಿರ್ವಹಿಸಿರೋದ್ರಿಂದ ಜನರಿಗೂ ಸಹ ಇದರ ಅರಿವಿದೆ. ಆದ್ದರಿಂದ ನಾವು ಗೆದ್ದೇ ಗೆಲ್ತೀವಿ.
ಏನು ಹೇಳಲಿಕ್ಕೆ ಬಯಸ್ತೀರಾ ಸರ್ ಅದಕ್ಕೆ ಈ ಒಂದು ಸ್ಥಾನಕ್ಕೆ?
ಅದೇ ನಾನು ಈಗ ಈ ಒಂದು ಅಧಿಕಾರವನ್ನು ಕೊಟ್ಟಂಥ ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ಇವರಿಗೆ ಯಾರು ನಮ್ಮ DK ಸಾಹೇಬರಿಗೆ ಮತ್ತು ನಮ್ಮ ಜಿಲ್ಲೆಯ ಎಲ್ಲ MLA ಮತ್ತು ಮಾಜಿ MLAಗಳಿಗೆ, ಮೈಸೂರು ಭಾಗದ MLA ಮಾಜಿ MLAಗಳಿಗೆ ಮತ್ತು ಉಸ್ತುವಾರಿ ಸಚಿವರಾದ ಮಹದೇವಪ್ಪನವರಿಗೆ, ವೆಂಕಟೇಶ್ ಅವರಿಗೆ, ಇವರೆಲ್ಲರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ.